ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದೃಷ್ಟಿಬೊಟ್ಟು ಇಂದಿನ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ದೃಷ್ಟಿಬೊಟ್ಟು ಧಾರಾವಾಹಿ ಈಗ ತುಂಬಾ ಚೆನ್ನಾಗಿದೆ. ದೃಷ್ಟಿ ತನ್ನ ಮಸಿ ಬಣ್ಣದಿಂದ ಹೊರಗೆ ಬಂದಿದ್ದಾಳೆ, ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ದಾಳೆ. ದತ್ತ ಅಂತೂ ದೃಷ್ಟಿಯ ಸೌಂದರ್ಯಕ್ಕೆ ಮಾರು ಹೋಗಿದ್ದಾನೆ. ದತ್ತ ದೃಷ್ಟಿಯ ಸೌಂದರ್ಯವನ್ನು ಆಸ್ವಾದಿಸ್ತಾ ಇದ್ದಾನೆ, ಹೊಗಳ್ತಾ ಇದ್ದಾನೆ ಎಲ್ಲರ ಮುಂದೆ. ತನ್ನ ಹೆಂಡತಿ ಎಷ್ಟು ಚೆನ್ನಾಗಿದ್ದಾಳೆ, ಅವಳ ಕಣ್ಣು ಎಷ್ಟು ಚೆಂದ, ಅವಳ ನಗು ಎಷ್ಟು ಚೆಂದ, ಹೂನೆಗೆ ಅಂತವಳು ಅಂತ ಹೇಳಿ ದೃಷ್ಟಿಯನ್ನು ಹೊಗಳ್ತಾ ಇರಬೇಕಾದ್ರೆ ಇತ್ತ ಕಡೆ ಶರಾವತಿಗಂತೂ ಸಹಿಸ್ಲಿಕ್ಕಾಗ್ತಾ ಇಲ್ಲ. ನೇತ್ರನಿಗೂ ಕೂಡ ಬ್ರೋ ನೋಡು ಎಷ್ಟು ಚೆನ್ನಾಗಿ ಅಂದವನ್ನು ಹೊಗಳ್ತಾ ಇದ್ದಾನೆ, ನನ್ನ ಬಜರಂಗಿ ಕೂಡ ಇದ್ದಾನೆ, ಅವನು ಈ ಥರ ಹೇಳೋದೇ ಇಲ್ಲ ಅಂತ ಹೇಳಿ ಬೇಸರ ಮಾಡ್ಕೊಳ್ತಾ ಇರ್ತಾಳೆ ನೇತ್ರ. ಸೈಲೆಂಟ್ ಅಂತೂ ದತ್ತನ ಮಾತು ಕೇಳಿ ಒಳ ಒಳಗೆ ನಗ್ತಾ ಇರ್ತಾನೆ. ಶರಾವತಿ ಅಂದ್ಕೊಂಡು, ನಾನು ಈ ಒಂದು ವಿಷಯನ ಹೊರಗೆ ತಂದು ತಪ್ಪು ಮಾಡಿದೆ, ಇವಳು ಮಸಿ ಬಳ್ಕೊಂಡೇ ಇದ್ದರೆ ಚೆನ್ನಾಗಿರುತ್ತಿತ್ತು, ಈಗ ಇವಳ ಒಂದು ಅಂದ ಚಂದವನ್ನು ನೋಡಿ ಮತ್ತು ಕೂಡ ಮರುಳಾಗಿ ಬಿಟ್ಟಿದ್ದಾನೆ ದತ್ತ, ನಾನು ಮಾಡಿದ ಪ್ಲ್ಯಾನ್ ಉಲ್ಟಾ ಆಯಿತು, ಛೇ ತಡ್ಕೊಳ್ಳಿಕ್ಕಾಗ್ತಿಲ್ಲ ನನಗೆ ಅಂಥೇಳಿ ಶರಾವತಿ ಕೋಪದಿಂದ ನಡುಗ್ತಾ ಇದ್ದಾಳೆ. ಏನಾದರೂ ಮಾಡಿ ಇವರಿಬ್ಬರನ್ನ ಬೇರೆ ಮಾಡಬೇಕು, ಏನಾದರೂ ಬೇರೆ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ದೃಷ್ಟಿ ಅಂತೂ ತನ್ನ ಅಂದವನ್ನು ದತ್ತ ತನ್ನ ಗಂಡನಿಗೆ ತೋರಿಸ್ಲಿಕ್ಕಾಗತ್ತೆ, ಮಸಿ ಹಚ್ಚಬೇಕು ಅಂತಿಲ್ಲ ಅಂಥೇಳಿ ಆರಾಮಾಗಿ ಮಸಿ ಹಚ್ಚದೆ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಮುದ್ದಾಗಿ ಕಾಣಿಸ್ತಾ ಇರ್ತಾಳೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾಳೆ ದೃಷ್ಟಿ. ಹಾಗೆ ಅವಳು ಮಸಿ ಹಚ್ಚದ ಕಾರಣ ಅವಳಿಗೆ ಕೂಡ ಮನಸ್ಸಿಗೆ ತುಂಬ ಸಂತೋಷ ಇದೆ. ಕನ್ನಡಿಯಲ್ಲಿ ತನ್ನ ಮುಖ ನೋಡಿಕೊಂಡು ಅವಳೇ ಸಂತೋಷ ಪಡ್ತಾ ಇರ್ತಾಳೆ. ಅಬ್ಬಾ, ಎಷ್ಟು ಚೆನ್ನಾಗಿದ್ದೀನಿ ನಾನು, ಇಷ್ಟು ದಿನ ಮಸಿ ಹಚ್ಕೊಂಡು ಹೇಗಿದ್ದೆ ಅಂತ ಹೇಳಿ ನೋಡ್ತಾ ಇರ್ತಾಳೆ. ಎಷ್ಟು ಚೆನ್ನಾಗಿ ತನ್ನ ಸೌಂದರ್ಯವನ್ನು ತಾನೇ ಕನ್ನಡಿಯಲ್ಲಿ ನಿಂತು ನೋಡ್ತಾ ಇರ್ತಾಳೆ. ಇನ್ನು ಮುಂದೆ ನಾನು ಮಸಿ ಹಚ್ಚಬೇಕು ಅಂತಿಲ್ಲ, ಎಲ್ಲ ಸತ್ಯವನ್ನು ಗಂಡನಿಗೆ ಹೇಳಿ ಆಯಿತು ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಇನ್ನು ಇತ್ತ ಕಡೆ ಹೇಮಾ ಸಿಟ್ಟಲ್ಲಿ ಹಾರ್ತಾ ಇರ್ತಾಳೆ. ಅವಳು ದೃಷ್ಟಿ ಇಷ್ಟು ಅಂದ ಇದ್ದಾಳೆ ಅಂತ ಹೇಳಿ ದೃಷ್ಟಿಯ ಅಂದ ನೋಡಿ ಈ ಅಕ್ಕ ತಂಗಿಯರೆಲ್ಲ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರೆ, ಚೆನ್ನಾಗಿದ್ದಾಳೆ ಅವಳು ಅಂತ ಹೇಳ್ಕೊಂಡು. ಹಾಗೆ ದತ್ತನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾಳೆ ಹೇಮಾ. ಅವನೊಬ್ಬ ರೌಡಿ ದತ್ತ, ಅನಾಥ, ಯಾರಿಗೂ ಹುಟ್ಟಿದವನು ಅಂತೆಲ್ಲ ಏನೇನೇನೋ ಹೇಳ್ತಾಳೆ. ಆಗ ಹೇಮಮ್ ಅವರೇ, ಸುಮ್ಮನೆ ಇರಿ, ನೀವು ಈ ರೀತಿ ಮಾತಾಡಿದರೆ ಚೆನ್ನಾಗಿರಲ್ಲ, ಇಷ್ಟರವರೆಗೆ ಆದದ್ದು ಇತಿಹಾಸ, ಇನ್ಮೇಲೆ ಆಗೋದು ಇತಿಹಾಸ, ಇಷ್ಟರವರೆಗೆ ಆಗಿದ್ದೇನಲ್ಲ, ನೋಡ್ತಾ ಇರಿ, ನನ್ನ ಗಂಡ ರೌಡಿಸಮ್ ಬಿಡ್ತಾರೆ, ಒಳ್ಳೆ ಮನುಷ್ಯ ಆಗೇ ಆಗ್ತಾರೆ, ರೌಡಿಸಮನ್ನು ಖಂಡಿತ ಬಿಡ್ತಾರೆ ಅಂತ ಹೇಳಿ. ಅವನು ರೌಡಿ ಅಂದರೆ ಯಾವಾಗಾದರೂ ರೌಡಿ ಪೊಲೀಸರು ಅರೆಸ್ಟ್ ಮಾಡ್ಬೋದು ಅಥವಾ ಎಲ್ಲಾದರೂ ಸಾಯ್ಬೋದು ಅನ್ನೋ ರೀತಿಯಲ್ಲಿ ಹೇಮ ಹೇಳ್ತಾಳೆ. ಅದಕ್ಕೆ ರೌಡಿಸಮನ್ನು ಬಿಡ್ತಾರೆ, ನಾನು ಪೂಜಿಸುವಂತಹ ನನ್ನ ಹಾಸನಾಂಬೆ ದೇವರ ಆಣೆಯಾಗಿ ಅವರು ರೌಡಿಸಮನ್ನು ಬಿಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಅದು ದೃಷ್ಟಿ. ಇದನ್ನು ಕೇಳಿಬಿಟ್ಟು ಇಲ್ಲಿ ಶರಾವತಿಗೆ ಭಯ ಆಗುತ್ತೆ, ಏನು ಮಾತಾಡ್ತಿದ್ದಾಳೆ ಇವಳು ಅಂಥೇಳಿ, ಇನ್ನು ಯಾವ ರೀತಿ ಇವರನ್ನು ಟಾರ್ಚರ್ ಕೊಡೋದು ಅಂಥೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅತ್ತ ಕಡೆ ಸೀಮಾ ಹಾಸ್ಪಿಟಲಲ್ಲಿ ನರಳಾಡ್ತಾ ಇರ್ತಾಳೆ. ಅಯ್ಯೋ, ದತ್ತನನ್ನು ಕೊಲ್ಲುವ ಪ್ಲ್ಯಾನ್ ಇದೆ, ಏನಾಯ್ತೋ ಏನೋ, ಹೇಗೆ ದೃಷ್ಟಿಗೆ ವಿಚಾರವನ್ನು ತಿಳಿಸೋದು ಅಥವಾ ಯಾರಿಗೆ ಹೇಳೋದು ಅಂಥೇಳಿ ಗೊತ್ತಾಗದೆ ಒದ್ದಾಡ್ತಾ ಇರ್ತಾಳೆ. ಅವಳು ಇನ್ನೂ ಡಿಸ್ಚಾರ್ಜ್ ಆಗಲಿಕ್ಕೆ ಕೆಲವು ದಿನಗಳೇ ಬೇಕಾಗ್ಬೋದು, ಗಾಯ ಜೋರಾಗಿ ಆಗಿದೆ ಅಂಥೇಳಿ ಡಾಕ್ಟ್ರು ಹೇಳ್ತಾರೆ. ಮುಂದೆ ಏನು ಮಾಡ್ತಾಳೆ ಸೀಮಾ, ಏನು ಮಾಡ್ತಾಳೆ ಸೀಮಾ? ನಿಜವಾಗಿಯೂ ಒಳ್ಳೆಯವಳಾಗಿದ್ದಾಳ, ಬದಲಾಗಿದ್ದಾಳ? ಸೀಮಾ ತನ್ನ ಅಕ್ಕನಿಗೆ ಎರಡು ಬಗಿತಾಳ ಪುನಃ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಾಗಿದೆ. ಶರಾವತಿ ಯಾವ ರೀತಿ ದತ್ತನಿಗೆ ಅಪಾಯ ಮಾಡ್ತಾಳೆ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹೀಗೇ ಬೇರೆ ಬೇರೆ ಡೈಲಿ ಅಪ್ಡೇಟ್ಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, bye bye, take care, thank you.